ಆತ್ಮೀಯ ಶಿಕ್ಷಕ ಮಿತ್ರರಿಗೆ ನಮಸ್ಕಾರಗಳು. ಈ ವಿಡಿಯೋದಲ್ಲಿ 2021-22ನೇ ಸಾಲಿನಲ್ಲಿ SATSನಲ್ಲಿ ಮಕ್ಕಳ ರಿಸಲ್ಟ್ ಶೀಟನ್ನು ಹಾಕುವ ವೇಳೆಯಲ್ಲಿ FA1 ರಿಸಲ್ಟನ್ನು ತುಂಬುವ ವೇಳೆಯಲ್ಲಿ ನಮಗೆ ಕೆಲವೊಂದು ತಾಂತ್ರಿಕ ಸಮಸ್ಯೆಗಳು ಕಾಣ್ತಾ ಇದ್ದಾವೆ. ಆ ತಾಂತ್ರಿಕ ಸಮಸ್ಯೆಗಳ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾದಂತಹ ಒಂದು ವಿವರಣವನ್ನು ನೀಡ್ತಾ ಇದ್ದೇನೆ. ಎಲ್ಲೂ ಸ್ಕಿಪ್ ಮಾಡದ ಹಾಗೆ ಈ ಒಂದು ವಿಡಿಯೋನ ನೋಡಿ. ಮಿತ್ರರೇ, ಇಲ್ಲಿ 2021-22ನೇ ಸಾಲಿನಲ್ಲಿ ಮಕ್ಕಳ ರಿಸಲ್ಟ್ ಶೀಟನ್ನು ರಿಸಲ್ಟನ್ನು ಫಿಲ್ ಮಾಡುವ ವೇಳೆಯಲ್ಲಿ ಈ ರೀತಿಯಾದಂಥ ಸಮಸ್ಯೆಗಳು ಕಾಣ್ತಾ ಇದ್ದಾವೆ. ನೋಡಿ, ಸ್ಟೂಡೆಂಟ್ಸ್ ಮ್ಯಾನೇಜ್ಮೆಂಟ್ ಕ್ಲಾಸ್ 1 to 10ರಲ್ಲಿ ನಾವು CCE ರಿಸಲ್ಟನ್ನು ಕ್ಲಿಕ್ ಮಾಡಿದಾಗ CCE result ಮೇಲೆ ಕ್ಲಿಕ್ ಮಾಡಿ ಜನರೇಟ್ ರಿಸಲ್ಟ್ ಫಾರ್ಮ್ ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿದಾಗ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನಾವು medium Kannada, standard, first standard, exam FA1 ರಿಸಲ್ಟನ್ನು fill ಮಾಡಬೇಕಾಗಿದೆ. ಗ್ರೂಪ್ ಕನ್ನಡ ಮೀಡಿಯಂ, ಕನ್ನಡ ಇಂಗ್ಲೀಷ್ ಈ ಒಂದು ಲ್ಯಾಂಗ್ವೇಜ್ ಗ್ರೂಪನ್ನು ಸೆಲೆಕ್ಟ್ ಮಾಡಿ ಸರ್ಚ್ ಕೊಟ್ಟಾಗ ಈ ರೀತಿಯಾದಂಥ ನಮಗೆ ಇಂಟರ್ಫೇಸ್ ಕಾಣುತ್ತೆ. ಇಲ್ಲಿ ನೋಡಿ, ಇಲ್ಲಿ ನಾವು ಒಂದನೇ ತರಗತಿಯ ಮಕ್ಕಳ FA1 ರಿಸಲ್ಟನ್ನು ಫಿಲ್ ಮಾಡುವ ವೇಳೆಯಲ್ಲಿ ಮಕ್ಕಳ ಎದುರಿಗೆ ಗ್ರೇಡನ್ನು ನಮೂದಿಸುವ ಒಂದು ಸಂದರ್ಭದಲ್ಲಿ ಲ್ಯಾಂಗ್ವೇಜ್ಗಳಿಗೆ ಮಾತ್ರ ನಾವು ಗ್ರೇಡ್ಗಳನ್ನು ಹಾಕಬಹುದಾಗಿದೆ. ಆದರೆ ಕೋರ್ ವಿಷಯಗಳಿಗೆ ಗ್ರೇಡ್ಗಳನ್ನು ಹಾಕಲು ಇಲ್ಲಿ ಡಿಸ್ಪ್ಲೇ ತೋರಿಸ್ತಾ ಇಲ್ಲ. ಹಾಗಾದರೆ ಈ ಒಂದು ತಾಂತ್ರಿಕ ಸಮಸ್ಯೆಯನ್ನು ಯಾವ ರೀತಿ ಬಗೆಹರಿಸಿಕೊಳ್ಳಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ.
ಈ ಸಮಸ್ಯೆಯನ್ನು ಎರಡು ಹಂತಗಳಲ್ಲಿ ಪರಿಹರಿಸಿಕೊಳ್ಳಬಹುದು. ಒಂದನೇ ಹಂತದಲ್ಲಿ ಲ್ಯಾಂಗ್ವೇಜ್ ಗ್ರೂಪ್ ಟು ಸ್ಕೂಲ್ ಅನ್ನು ಡಿ ಅಸೈನ್ ಮಾಡಿ ಮತ್ತೆ ಅಸೈನ್ ಮಾಡಬೇಕು. ಎರಡನೇ ಹಂತದಲ್ಲಿ ಲ್ಯಾಂಗ್ವೇಜ್ ಗ್ರೂಪ್ ಟು ಸ್ಟೂಡೆಂಟ್ಸ್ ಅನ್ನು ಡಿ ಅಸೈನ್ ಮಾಡಿ ನಂತರ ಮತ್ತೆ ಲ್ಯಾಂಗ್ವೇಜ್ ಗ್ರೂಪ್ ಟು ಸ್ಟೂಡೆಂಟ್ ಅನ್ನು ಅಸೈನ್ ಮಾಡಬೇಕು.
ಮಿತ್ರರೇ, ಈಗ ನಾವು ರಿಸಲ್ಟ್ CC result ಎಂಬ ಆಪ್ಷನ್ನಲ್ಲಿ ಈಗಾಗಲೇ ಲ್ಯಾಂಗ್ವೇಜ್ ಗ್ರೂಪನ್ನು ಅಸೈನ್ ಮಾಡಲಾಗಿದೆ. ನೋಡೋಣ, ಈಗ assign language group to school ಅಂತ ಇದೆ. ಇಲ್ಲಿ ನೋಡಿದಾಗ ಈ ರೀತಿಯಾದಂತಹ ಒಂದು ಇಂಟರ್ಫೇಸ್ ಕಾಣುತ್ತದೆ. ಈಗ ಆಲ್ರೆಡಿ ನಾವು ಲ್ಯಾಂಗ್ವೇಜ್ ಗ್ರೂಪನ್ನು ನಮ್ಮ ಶಾಲೆಗೆ ಅಸೈನ್ ಮಾಡಿರುವ ಬಗ್ಗೆ ಒಂದು ಇಂಟರ್ಫೇಸ್ ಕಾಣ್ತಾ ಇದೆ. ನೋಡಿ, 20, ಕ್ರಮ ಸಂಖ್ಯೆ 20, Kannada medium, Kannada English, Kannada first language, second language English ಮತ್ತು ಥರ್ಡ್ ಲ್ಯಾಂಗ್ವೇಜ್ ಇರೋದಿಲ್ಲ. ಯಾಕೆಂದರೆ ನಮ್ಮ ಶಾಲೆ LPS ಆಗಿರೋದ್ರಿಂದ ಇಲ್ಲಿ ಥರ್ಡ್ ಲ್ಯಾಂಗ್ವೇಜ್ ಇರೋದಿಲ್ಲ. ಇಲ್ಲಿ ಅಸೈನ್ಡ್ ಆಗಿದೆ, ಆದರೂ ಸಹ ಆ ಥರ ಬರ್ತಾ ಇದೆ. ಈಗ ನಾವು ಈ ಅಸೈನ್ಡ್ ಆದಂತಹ ಲ್ಯಾಂಗ್ವೇಜ್ ಗ್ರೂಪನ್ನು ನಾವು ಡಿ ಅಸೈನ್ ಮಾಡಿ ಮತ್ತೆ ಅಸೈನ್ ಮಾಡಲು ನೋಡೋಣ. ನೋಡಿ, ಈ ರೀತಿಯಾಗಿ ಇಲ್ಲಿ CCE result ಒಳಗೆ de assign language group to school ಅಂತ ಇದೆ. ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿ ಸರ್ಚ್ ಕೊಟ್ಟಾಗ ಈ ರೀತಿಯಾದಂತಹ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಶಾಲೆ ಹೆಸರಿದೆ, ಸ್ಕೂಲ್ ಮೀಡಿಯಂ, ಗ್ರೂಪ್ ನೇಮ್, ಈ ರೀತಿಯಾದಂಥ ಒಂದು ಆಪ್ಷನ್ ಬರ್ತದೆ. ಕೊನೆಯಲ್ಲಿ ಆ್ಯಕ್ಷನ್ ಅಂತ ಇದೆ. ಇಲ್ಲಿ ಡಿ ಅಸೈನ್ ಎಂಬ ಆಪ್ಷನನ್ನು ಕ್ಲಿಕ್ ಮಾಡೋಣ. ಈಗ ಗ್ರೂಪ್ ಡಿ ಅಸೈನ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಈಗ ಶಾಲೆಗೆ ಲ್ಯಾಂಗ್ವೇಜ್ ಅಸೈನ್ ಅನ್ನು ಡಿ ಅಸೈನ್ ಮಾಡಲಾಗಿದೆ. ಅದನ್ನು ಮತ್ತೊಮ್ಮೆ ಈಗ ಅಸೈನ್ ಮಾಡುವ ಮೂಲಕ ಅದನ್ನು ಆಕ್ಟಿವೇಟ್ ಮಾಡಬೇಕಾಗಿದೆ. ನೋಡೋಣ ಹೇಗೆ ಮಾಡಬೇಕು ಅನ್ನೋದನ್ನು ನೋಡಿ. ಅದೇ ರೀತಿ 1ರಿಂದ 10ನೇ ತರಗತಿಯ CCE result entry, ಒಂದು CCE ರಿಸಲ್ಟ್ನಲ್ಲಿ assign language group to school, ಈ ರೀತಿಯಾಗಿ ಅಸೈನ್ ಗ್ರೂಪ್ ಟು ಸ್ಕೂಲ್ ಅಂತ ಇದೆ. ಇಲ್ಲಿ ಸರ್ಚ್ ಕೊಡಿ. ಈಗ ಆಲ್ರೆಡಿ ಡಿ ಅಸೈನ್ ಮಾಡಿರುವಂತಹ ಗ್ರೂಪನ್ನು ನಾವು ಅಸೈನ್ ಮಾಡಬೇಕು. ನಾವು ಇದು LPS ಶಾಲೆ ಆಗಿರೋದ್ರಿಂದ ಇಲ್ಲಿ ಕೇವಲ ಕನ್ನಡ ಮೀಡಿಯಂ, ಕನ್ನಡ ಹಾಗೂ ಇಂಗ್ಲೀಷ್ ಲ್ಯಾಂಗ್ವೇಜ್ ಇರುವಂತಹ ಒಂದು ಲ್ಯಾಂಗ್ವೇಜ್ ಗ್ರೂಪನ್ನು ಅಸೈನ್ ಮಾಡಬೇಕಾಗಿದೆ. ನೋಡಿ, ಕ್ರಮ ಸಂಖ್ಯೆ 20, ಕ್ರಮ ಸಂಖ್ಯೆ 20. ಇಲ್ಲಿ 20ರ ಕ್ರಮ ಸಂಖ್ಯೆಯ ಎದುರುಗಡೆ ಚೆಕ್ ಬಾಕ್ಸ್ ಇದೆ. ಆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಕೊನೆಯಲ್ಲಿ ಅಸೈನ್ ಎಂಬ ಆಪ್ಷನ್ ಅನ್ನು ಕ್ಲಿಕ್ ಮಾಡೋಣ. ಈಗ group assigned successfully to school ಅಂತ ಆಗುತ್ತೆ. ಈಗ ನಮ್ಮ ಶಾಲೆ ಲ್ಯಾಂಗ್ವೇಜ್ ಗ್ರೂಪ್ಗೆ ಅಸೈನ್ ಮಾಡಿದ ಆಗಿದೆ. ಈಗ ಮುಂದೆ ಪ್ರತಿ ತರಗತಿವಾರು FA1 entry ಮಾಡಲಿಕ್ಕೆ ಹೋದಾಗ ಏನು ಸಮಸ್ಯೆ ಬರ್ತದಲ್ಲ, ಆ ಸಮಸ್ಯೆ ಕ್ಲಿಯರ್ ಮಾಡಲಿಕ್ಕೆ ನಾವೇನು ಮಾಡ್ಬೇಕಂದ್ರೆ ಪ್ರತಿ ತರಗತಿವಾರು ನಾವು ಲ್ಯಾಂಗ್ವೇಜ್ ಗ್ರೂಪನ್ನು ಡಿ ಅಸೈನ್ ಮಾಡಿ ಮತ್ತೆ ಅಸೈನ್ ಮಾಡುವಂತಹ ಒಂದು ಪ್ರಕ್ರಿಯೆಯನ್ನು ಮಾಡೋಣ. ಮೊದಲಿಗೆ ಲ್ಯಾಂಗ್ವೇಜ್ ಗ್ರೂಪನ್ನು ಡಿ ಅಸೈನ್ ಮಾಡೋಣ. ನೋಡೋಣ, de assign language group to student ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡೋಣ.
ಇಲ್ಲಿ ಈ ರೀತಿಯಾದ ಇಂಟರ್ಫೇಸ್ ಬರ್ತದೆ. Standard first, medium Kannada, language group Kannada, language group Kannada ಬದಲಾಗಿ ಆಲ್ ಅಂತೇಳಿ ನಾವು ಕ್ಲಿಕ್ ಮಾಡಿದಾಗ ಇಲ್ಲಿ ಲ್ಯಾಂಗ್ವೇಜ್ ಗ್ರೂಪ್ ಯಾವ್ಯಾವ ಲ್ಯಾಂಗ್ವೇಜ್ ಗ್ರೂಪ್ ಇರ್ತದೋ ಅದೆಲ್ಲ ಇಲ್ಲಿ ಡಿಸ್ಪ್ಲೇ ತೋರಿಸ್ತದೆ. ಒಂದನೇ ತರಗತಿಯಲ್ಲಿ ಇಷ್ಟು ಮಕ್ಕಳು, 5 ಮಕ್ಕಳಿದ್ದಾರೆ. ಆ 5 ಮಕ್ಕಳ ಲ್ಯಾಂಗ್ವೇಜ್ ಸೆಲೆಕ್ಟ್ ಆಲ್ ಅಂತ ಕ್ಲಿಕ್ ಮಾಡಿಬಿಟ್ಟು ಡಿ ಅಸೈನ್ ಮಾಡೋಣ. ಇಲ್ಲಿ satskarnataka.government.in says ಹೇಳ್ತದ, once you deassign language group to student, that student result data also deleted ಅಂತ. ಆಲ್ರೆಡಿ ನಾವೇನಾದರೂ ರಿಸಲ್ಟನ್ನು ಫಿಲ್ ಮಾಡಿದ್ದಾಗಿದ್ದರೆ ಆ ಡಾಟಾ ಡಿ ಅಸೈನ್ ಮಾಡಿದಾಗ ಎಲ್ಲ ಡಾಟಾ ಡಿಲೀಟ್ ಆಗುತ್ತೆ ಅಂತೇಳಿ ಒಂದು ಸೂಚನೆ ಬರ್ತಾ ಇದೆ. ಓಕೆ ಕೊಟ್ಟಾಗ are you sure ಅಂತ ಕೇಳ್ತದ, ಓಕೆ ಕೊಡಿ. ಈಗ ಗ್ರೂಪ್ ಡಿ ಅಸೈನ್ ಸಕ್ಸಸ್ಫುಲ್ ಆಯಿತು. ಈಗ ಮತ್ತೆ ಅದನ್ನು ಒಂದನೇ ತರಗತಿಯ ಮಕ್ಕಳನ್ನು ಅಸೈನ್ ಮಾಡುವ ಮೂಲಕ ಮತ್ತೆ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡೋಣ. Assign language group to student ಈ ರೀತಿಯಾಗಿ standard, first standard, group Kannada medium search ಕೊಡಿ. ಈಗ ನೋಡಿ ಈ ರೀತಿಯಾಗಿ ಬರ್ತದೆ. ಐದು ಮಕ್ಕಳ ಎದುರಿಗೆ ಆ್ಯಕ್ಷನ್ ಅಂತದ, ಆ್ಯಕ್ಷನ್ ಆಲ್ ಅಂತ ಕ್ಲಿಕ್ ಮಾಡಿ ಅಸೈನ್ ಅಂತ ಕೊಡೋಣ. Are sure? Okay. Group successfully assign to the student. ಈ ರೀತಿಯಾಗಿ ಒಂದನೇ ತರಗತಿಯ ಈಗ ಹಿಂದೆ ಇದ್ದಂತಹ ಲ್ಯಾಂಗ್ವೇಜ್ ಗ್ರೂಪ್ ಡಿ ಅಸೈನ್ ಮಾಡಿ ಮತ್ತೆ ಅದನ್ನು ಲ್ಯಾಂಗ್ವೇಜ್ ಗ್ರೂಪನ್ನು ಅಸೈನ್ ಮಾಡಿದಾಗ ಸಕ್ಸಸ್ಫುಲಿ ಆಯಿತು. ಈಗ ನೋಡೋಣ, ಈಗ ಒಂದನೇ ತರಗತಿಯ ಮಗುವಿನ ರಿಸಲ್ಟನ್ನು ಫಿಲ್ ಮಾಡಲಿಕ್ಕೆ ಹೋಗೋಣ. ಈಗ ಮೊದಲಿದ್ದಂತಹ ಸಮಸ್ಯೆ ಬರೋದಿಲ್ಲ. ನೋಡೋಣ ಈಗ CC result, generate result form ನೋಡೋಣ. ಮೀಡಿಯಂ, ಕನ್ನಡ ಮೀಡಿಯಂ ಈ ರೀತಿ ಇಂಟರ್ಫೇಸ್ ಬರ್ತದೆ. ಇಲ್ಲಿ ಕನ್ನಡ ಮೀಡಿಯಂ ಕೊಡಬೇಕು, ಸ್ಟ್ಯಾಂಡರ್ಡ್, ಫಸ್ಟ್ ಸ್ಟ್ಯಾಂಡರ್ಡ್. ಯಾಕೆಂದರೆ ಈಗ ಆಲ್ರೆಡಿ ಒಂದನೇ ತರಗತಿಯ ಲ್ಯಾಂಗ್ವೇಜ್ ಗ್ರೂಪನ್ನು ಡಿ ಅಸೈನ್ ಮಾಡಿ ಮತ್ತೆ ಅಸೈನ್ ಮಾಡಲಾಗಿದೆ. ಅದಕ್ಕೋಸ್ಕರ ನಾವೀಗ ಚೆಕ್ ಮಾಡಲಿಕ್ಕೆ ಒಂದನೇ ತರಗತಿಯ ಒಂದು ರಿಸಲ್ಟ್ ಶೀಟನ್ನು ತುಂಬಲಿಕ್ಕೆ ಹೋಗೋಣ. FA1 group Kannada medium, Kannada English. ಈಗ ಸರ್ಚ್ ಕೊಡೋಣ ನೋಡಿ. ಓಕೆ, ಈಗ ಮೊದಲಿದ್ದಂತಹ ಸಮಸ್ಯೆ, ನಾವು ಮೊದಲಿಗೆ FA1 ಪ್ರಾರಂಭದಲ್ಲಿ FA1 ತುಂಬಲಿಕ್ಕೆ ಹೋದಾಗ ನಮಗೆ ಏನು ರಿಸಲ್ಟ್ ಹಾಕಲಿಕ್ಕೆ ಲ್ಯಾಂಗ್ವೇಜ್ ಮಾತ್ರ ಡಿಸ್ಪ್ಲೇ ಆಗ್ತಾ ಇತ್ತು. ಸಬ್ಜೆಕ್ಟ್ಗಳು, ಕೋರ್ ಸಬ್ಜೆಕ್ಟ್ಗಳು ಮ್ಯಾಥಮೆಟಿಕ್ಸ್, ಎನ್ವೈರ್ಮೆಂಟಲ್ ಸ್ಟಡೀಸ್ ಈ ಒಂದು ವಿಷಯಗಳ ರಿಸಲ್ಟನ್ನು ತುಂಬಲಿಕ್ಕೆ ಇಲ್ಲಿ ಸ್ಥಳ ಅವಕಾಶಗಳು ಇರಲಿಲ್ಲ ಮೊದಲಿಗೆ. ಈಗ ನಾವು ಡಿ ಅಸೈನ್ ಮಾಡಿ ಅಸೈನ್ ಮಾಡಿ ಅಸೈನ್ ಮಾಡಿದಾಗ ಈ ರೀತಿಯಾದಂತಹ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿದೆ. ಈ ರೀತಿಯಾಗಿ ಮಾಡಿ ನಾವು ನಮ್ಮ ರಿಸಲ್ಟನ್ನು ತುಂಬಿ ಅದನ್ನು ಸಬ್ಮಿಟ್ ಮಾಡುವ ಮೂಲಕ ನಾವು ರಿಸಲ್ಟನ್ನು FA1ದಿಂದ ಹಿಡ್ಕೊಂಡು FA1, FA2, FA3, FA4, SA1, SA2 ಈ ರೀತಿಯಾಗಿ ಮಕ್ಕಳ ರಿಸಲ್ಟನ್ನು ಫಿಲ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ವೀಕ್ಷಿಸಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.